ನಾಯಕ್ರೇ ನಾಯಕ್ರೇ, ಅವ್ವಾರ ಈಗ ರೀ
ಏ ಏನು ಅಂತ ವಿಷಯ ಏನದು?
ಇದನ್ನ ಅವರ ಮುಂದೆ ಹೇಳ್ಬೇಕ್ರಿ.
ಅರ್ಚನಾ, ಅರ್ಚನಾ ಬಾರಮ್ಮ ಇಲ್ಲಿ.
ಏನಪ್ಪ?
ಇವನು ಏನು ಬೊಗಳುತ್ತಿದ್ದಾನಂತ ಕೇಳಮ್ಮ.
ಅವರ ನೀವು ಪ್ರೀತಿ ಮಾಡುವ ಸುರೇಶ್ ಮತ್ತು ಅವನ ಹುಡುಗಿ ಲಾಜಿಂಗ್ ಒಳಗೆ ಭೇಟಿಯಾಗಿದ್ರಿ. ಅವರ ಇಬ್ಬರು ಚಕ್ಕಂದ ಆಡ್ತಾ ಇದ್ರಿ.
ಇಲ್ಲಪ್ಪ ಇಲ್ಲ, ನಾನಂತೂ ಇದನ್ನು ನಂಬುವುದಿಲ್ಲ.
ಹೌದ್ರಿ ಅವರ, ನಾನು ಆ ಮಂಗ್ಯಾನ ಮಗ ಯಾವ್ದೋ ಹುಡುಗಿ ಜೋಡಿ ಸುತ್ತ ಇದ್ ನೋಡೇನ್ರಿ ಅವರ.
ಅವರ ನಿಮ್ಮ ಮನೆ ಅನ್ನ ಉಂಡಿನ್ರಿ, ನಿಮ್ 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 ನಿಮ್ಮ ಮನೆ ಅನ್ನ ಉಂಡಿನ್ರಿ, ನಿಮ್ಮ ಮನೆ ತನಕ ದ್ರೋಹ ಬಗದ ನಾ ಯಾ ನರಕಕ್ಕೆ ಹೋಗಲ್ರಿ.
ಕೊನೆಗೂ ಆ ಬಡ ಬಿಕಾರಿ ತನ್ನ ಬುದ್ಧಿಯನ್ನು ತೋರ್ಸೇ ಬಿಟ್ಟ. ನನ್ನನ್ನು ಹೊರತು ಅವನು ಯಾರನ್ನೂ ಮದುವೆ ಆಗ್ಬಾರ್ದು. ಅಪ್ಪಾಜಿ, ಅವನಿಲ್ಲ ಅಂದ್ರೆ ನಾನಂತೂ ಬದುಕುವುದಿಲ್ಲ.
ಅವರ ಅವರ ತಡ್ರಿ ತಡ್ರಿ, ಇಲ್ಲಿ ತಪ್ಪ ಯಾರ್ದೈತೆ ಅಂದ್ರಿ ನೀವು ಅವರ? ಸುರೇಶಿಂದ ಐತೆ ಅಂದ ಮೇಲತ್ತ ನೀವ್ ಯಾಕೆ ಸಾಯ್ಬೇಕ್ರಿ ಅವರ?
ಅದಕ್ಕೆ ನಾನೇನು ಮಾಡ್ಬೇಕು?
ಅವರ ಈಗ ಸುರೇಶಿಂದ ತಪ್ಪೈತೆ ಅಂದ್ರ ನೀವು ಯಾಕೆ ಸಾಯುದೇನ್ ಅವಶ್ಯಕತೆ ಇಲ್ರಿ. ಆ ತಪ್ಪ ಸುರೇಶಿಂದ ಐತೆ ಅಂದ್ಮೇಲೆ ಆ ಸುರೇಶಿಂದನ ಮುಗಿಸ್ರ ಹೆಂಗ ಆಕೈತ್ರಿ ಅವರ? ಇದಕ್ ಹೆಂಗ ಅಂತೀರಿ ನೀವ?
ಹೌದು, ಇದು ಒಂದು ರೀತಿ ಸರಿಯಾಗಿದೆ. ನಾನೇನು ತಪ್ಪು ಮಾಡಿಲ್ಲ. ತಪ್ಪು ಅವಂದಿರುವಾಗ ಅವನೇ ಸಾಯ್ಬೇಕು. ಸುರೇಶ್, ಇಂದೇ ನಿನ್ನ ಸಾವು.
ಛೆ, ಹುಚ್ಚು ಹುಡುಗಿ, ಯಾರೋ ಹೇಳಿದ ಎರಡು ಸುಳ್ಳು ಮಾತುಗಳನ್ನು ಕೇಳಿ ಐದಾರು ವರ್ಷ ಪ್ರೀತಿಸಿದವನ ಮೇಲಿನ ಪ್ರೀತಿ ಮಾಯವಾಯಿತೆ. ಇದೆಂಥ ಕುರುಡು ಪ್ರೀತಿ! ಇನ್ನು ಆ ಸುರೇಶನ ಕತೆ ಮುಗಿದ ಹಾಗೆ.
ಇನ್ನೇನಿದ್ದರು ಆ ಬೀರನ ಜೊತೆಗೆ ಕಟ್ಟಿಗೆ ರೆಡಿ ಮಾಡುವುದೊಂದೇ ಬಾಕಿ. ಲೇ ಮಲ್ಕಾರೆ, ಇದೇ ಖುಷಿಯಲ್ಲಿ ಒಂದು ಪಾರ್ಟಿ ಅರೇಂಜ್ ಮಾಡ್ಲಿ.
ದಣ್ಯಾರ, ನೀವು ಹೇಳೋದ್ ಹೆಸರು. ಈಗಟೆಲ್ಲ ಹುಡುಗರ ನಿದ್ದೆ ಮಾಡತ್ತಿದ್ವು, ನಾವು ಕೇಳೋದ್ ಹೆಸರು. ಮತ್ತೊಂದು ಒಗಿಲೆ ಅವನ ಅವನ.
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಮೈತಿ, ಹೈ ಕ್ಲಾಸು ಹಂಸ ನಡಿಗೆ ಹಲ್ಲಂಡೆ ವಂಶ ಬೆಡಗಿ, ಸುತ್ತಳತಿ ಮೊಸರು ಗಡಿಗೆ ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮಕ ಯಾಕ ಬಿಡುತ್ತಿ ಯಾಕ ಬಿಡುತ್ತಿ ಶೇಕಿ ಪುಷ್ಪಾವತಿ, ಶೇಕಿ ಪುಷ್ಪಾವತಿ, ಶೇಕಿ ಪುಷ್ಪಾವತಿ.
ನಿಮ್ಮ ನೋಡಕ ಬಂದನಿ ಭಾವ, ನನ್ನ ಶಿಷ್ಟರು ಮಾಡ್ರಿ ನೀವ. ಯಾವ್ಯಾಕ ಇಟ್ಟಂತೀರಿ, ಯಾವ್ಯಾಕ ನಿಂತ ಬರ್ರಿ, ಕಿಸ್ತು ಕೊಟ್ರಿ ಒಂದ ಸರ್ತಿ ಒಂದ ಸರ್ತಿ.
ಕೇಕಿ ಪುಷ್ಪಾವತಿ, ಕೇಕಿ ಪುಷ್ಪಾವತಿ, ಕೇಕಿ ಪುಷ್ಪಾವತಿ. ಆ ಟೈಪು ಆಹ್ವಾನ ಕೊಡಬ್ಯಾಡ್ರಿ, ನಮಗೆ ಏರ್ತೈತಿ ಧಡಕನ್ನು. ನಮದು ಏನ ಇದ್ರು ಮನೆ ಊಟ ತಿನ್ನಂಗಿಲ್ಲ ಹೊರಗ ಗುರುತನ್ನು.
ಎಸ್ ಅಂದ್ರು ತ್ರಾಸಕತಿ, ನೋ ಅಂದ್ರು ತ್ರಾಸಕತಿ, ಬ್ಯಾಕು ಬರುತ್ತಿ ಯಾಕೆ ಬಿಡುತ್ತಿ ಯಾಕೆ ಬಿಡುತ್ತಿ. Shake it Pushpavati, shake it Pushpavati, shake it Pushpavati. ಬುಲ್ಬುಲ್ಲು ಬರ್ತಾಳ, ಬಾಯ್ ತುಂಬ ಬೈತಾಳ, ನಿನ್ನೆರಡು ಬಿಡ್ತಾಳ, ನನ್ನೆಳ್ಕೊಂಡು ಹೋಗ್ತಾಳ. ಎಲಿ ಹತ್ರ ಯಾಕೆ ಬರುತ್ತಿ, ಏರು ಸರ ಯಾಕೆ ಬಿಡುತ್ತಿ, ಅಲಿ ಹತ್ರ ಯಾಕೆ ಜಿಗಿತಿ, ಕಿವಿ ಹತ್ರ ಯಾಕೆ ನಗುತ್ತಿ, ಆಡಿ ಬಳಕು ಯಾಕೆ ಬಿಡುತ್ತಿ ಯಾಕೆ ಬಿಡುತ್ತಿ. Shake it Pushpavati, shake it Pushpavati, shake it Pushpavati.
Hello Archana, ಮತ್ತೇನು ಚೆನ್ನಾಗಿದೆಯಾ? ಹೋ, ಬಹಳ ದಿನದ ನಂತರ ಭೇಟಿಯಾಗುತ್ತಿದೆಯಾ? ನಾನು ನಿನ್ನನ್ನು ನೆನಪಿಸಿಕೊಳ್ಳೋದ ದಿನವಿಲ್ಲ. ನಿನ್ನನ್ನು ನಾನು ಬರೇ ಹಗಲು ರಾತ್ರಿ ನಿನ್ನದೇ ಧ್ಯಾನ, ನನ್ನ ಮೈ ಮನವೆಲ್ಲ ನೀನೇ ತುಂಬಿಕೊಂಡಿದೀಯಾ ಅರ್ಚನಾ.
ಹೌದು ಸುರೇಶ್, ನನಗೂ ಕೂಡ ಹಾಗೆ ಅನಿಸುತ್ತಾ ಇದೆ. ನನಗೆ ಒಮ್ಮೊಮ್ಮೆ ಅನಿಸುತ್ತಾ ಇದೆ, ಈ ನಮ್ಮ ಪ್ರೀತಿ ಕೊನೆಯವರೆಗೆ ಉಳಿತೋ ಇಲ್ಲ ಅಂತ. ನನಗಂತೂ ಒಂದು ತಿಳಿಯಂತಾಗಿದೆ.
ಹಾಗೆನ್ನ ಬೇಡ ಅರ್ಚನಾ, ಈ ಪ್ರೀತಿ ಹುಟ್ಟಿದ್ದು ನಮ್ಮಿಬ್ಬರ ಹೃದಯಗಳ ಸಮ್ಮಿಲನದಿಂದ. ಈ ಪ್ರೀತಿ ಶಾಶ್ವತವಾಗಿರುತ್ತದೆ ಎಂದು ನನಗೆ ನಂಬಿಕೆ ಇದೆ.
ಹ್ಮ್ ಹೌದಾ? ಹಾ, ನಾನು ಬಂದ ಕೆಲಸವನ್ನೇ ಮರೆತು ಬಿಟ್ಟೆ. ಹಾ ಸುರೇಶ್, ಸ್ವೀಟ್ ತೆಗೆದುಕೊಳ್ಳಿ.
ಇದೇನು ವಿಶೇಷ ಅರ್ಚನಾ?
ಇವತ್ತು ನನ್ನ ಬರ್ತಡೇ, ಅದಕ್ಕೆ.
Wow, surprise! ಮೊದಲೇ ತಿಳಿಸಿದರೆ ನಾನು ನಿನಗೆ ಏನಾದರೂ ಗಿಫ್ಟ್ ತರಬಹುದಿತ್ತು.
ಸುರೇಶ್, ಇನ್ನು ಒಂದೇ ನಿಮಿಷದಲ್ಲಿ ನಾನೇ ನಿನಗೆ ಗಿಫ್ಟ್ ಕೊಡುತ್ತೇನೆ.
ಹಾ ಅರ್ಚನಾ, ನೀನೇ ನಿನ್ನ ಕೈಯಾರ ತಿನಿಸು. ಹಾ ಅರ್ಚನಾ, ಈ ಚುಮು ಚುಮು ಚಳಿಯಲ್ಲಿ, ಇಬ್ಬನೇ ಮಳೆಯಲ್ಲಿ, ಒಂದು ಸಂದರ್ಭದಲ್ಲಿ ಒಂದು ಇಂಪಾದ ಗೀತೆ ಹಾಡುಬಾರೆ ನನ್ನಲ್ಲಿ.
ಆಯ್ತು ಸುರೇಶ್, ನಿಮ್ಮಿಷ್ಟವೇ ನನ್ನಿಷ್ಟ.
ಹೇ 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 ಹೇ. ಲಾ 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 ಲಾ.
ಸುರೇಶ್,
ಚಿ ಹುಚ್ಚು ಹೆಣ್ಣೆ, ಕೊನೆಗೂ ನಿನ್ನ ಶ್ರೀಮಂತಿಕೆ ದುರ್ಬುದ್ಧಿಯನ್ನು ತೋರಿಸೇ ಬಿಟ್ಟಿಯಲ್ಲ. ಅಯ್ಯೋ, ಐದು ವರ್ಷದಿಂದ ಪ್ರೀತಿಸಿದಕ್ಕೆ ನನಗೆ ಕೊನೆಗೂ ವಿಷ ಉಣಿಸಿದೆಯಲ್ಲ. ಎಂತ ಕರುಳು ನಿನ್ನದು, ಕನಿಕರವಿಲ್ಲದ ಕರುಳು, ಕರುಣೆ ಇಲ್ಲದ ಕರುಳು. ಅಣ್ಣ, ನನ್ನನ್ನು ಕ್ಷಮಿಸಿಬಿಡು ಅಣ್ಣ, ನನ್ನನ್ನು ಕ್ಷಮಿಸಿಬಿಡು. ನಿಮ್ಮ ಮಾತನಿಗೆ ನಾನು ಬೆಲೆ ಕೊಡದಿದ್ದಕ್ಕೆ ನನಗೆ ಸರಿಯಾದ ಶಿಕ್ಷೆ ಆಯಿತು ಅಣ್ಣ, ನನಗೆ ಸರಿಯಾದ ಶಿಕ್ಷೆ ಆಯಿತು ಅಣ್ಣ. ಅಣ್ಣ
ಸುರೇಶ್, ನನ್ನನ್ನು ಬಿಟ್ಟು ಮತ್ತೊಬ್ಬಳ ಜೊತೆ ಮದುವೆ ಆಗುವ ನೀನು ಈ ಭೂಮಿಯ ಮೇಲೆ ಬರು ಬದುಕಬಾರ್ದು. ನನ್ನನ್ನು ಹೊರತು ನೀನು ಯಾರಿಗೂ ಸಿಗ್ಬಾರ್ದು. ಅದಕ್ಕೆ ನಿನ್ನನ್ನು ಕೊಲೆ ಮಾಡಿದ್ದೇನೆ. ಇದೇ ನಿನಗೆ ಸರಿಯಾದ ಶಿಕ್ಷೆ. Good bye.
ತಮ್ಮ ತಮ್ಮ, ಏಕೆ ಚೀರುತ್ತಿರವೆ? ಈ ನಿನ್ನ ಮೇಲೆ ರಕ್ತ ಕಾರುತ್ತಿರವೆ. ಈ ನಿನ್ನ ಸ್ಥಿತಿಗೆ, ಈ ನಿನ್ನ ಸ್ಥಿತಿಗೆ ಯಾರು ಕಾರಣಪ್ಪ, ಯಾರು ಕಾರಣ? ಯಾರಾದರೂ ಆಗಿದ್ದರೆ ಹೇಳಬಿಟ್ಟು ಅವರ ರಕ್ತವನ್ನು ಕುಡಿದು ಬಿಡುತ್ತಾನೆ.
ಅಣ್ಣ, ನಾನು ಮೋಸ ಹೋದೆ ಅಣ್ಣ, ನಾನು ಮೋಸ ಹೋದೆ. ಆ ನಾಯಕನ ಮಗಳು ನನ್ನನ್ನು ನಂಬಿಸಿ ಕತ್ತು ಕೊಯ್ದಳಣ್ಣ, ಕತ್ತು ಕೊಯ್ದಳು. ಬೀರಣ್ಣ ಹೇಳಿದ ಮಾತನ್ನು ಕೇಳಿದರೆ ನನಗೆ ಈ ಪರಿಸ್ಥಿತಿಯೇ ಬರುತ್ತಿರಲಿಲ್ಲ ಅಣ್ಣ. ಆ ದೇವರು ನನಗೆ ಸರಿಯಾದ ಶಿಕ್ಷೆ ನೀಡಿದ ಅಣ್ಣ. ಮನೆಯಲ್ಲಿ ಈ ವಿಷಯವನ್ನು ಬೀರಣ್ಣನಿಗೆ ಅತ್ತಿಗೆ ತಿಳಿಸಬೇಡಣ್ಣ. ಅವರು ಕೇಳಿದರೆ ಕೆಲಸದ ಮೇಲೆ ಹೋಗಿದ್ದಾನೆಂದು ಹೇಳಿಬಿಡು ಅಣ್ಣ. ನನ್ನ ಆಯಸ್ಸು ಮುಗಿಯಿತು, ನಾನಿನ್ನು ಬರುತ್ತೇನೆ ಅಣ್ಣ, ಹೋಗುತ್ತೇನೆ. ಆ.
ಕೊನೆಗೆ ನಿನ್ನ ಶ್ರೀಮಂತಿಕೆ ಬುದ್ಧಿಯನ್ನು ಕೊನೆಗೆ ನಿನ್ನ ಶ್ರೀಮಂತಿಕೆ ಬುದ್ಧಿಯನ್ನು ತೋರಿಸಿಬಿಟ್ಟೆಲ್ಲ ಅರ್ಚನಾ. ಮೋಸದಿಂದ ಪ್ರೀತಿ ಮಾಡುವಂತೆ ಮೋಸದ ಆಟವನ್ನು ಆಡಿ ನನ್ನ ತಮ್ಮನನ್ನು ಪ್ರೀತಿಗೆ ಮಣ್ಣಿನ ಗೋರಿಯನ್ನು ತೋರಿ ಬಿಟ್ಟೆಯಲ್ಲ ಅರ್ಚನಾ, ತೋರಿ ಬಿಟ್ಟೆಯಲ್ಲ ಅರ್ಚನಾ. ನಿನ್ನನ್ನು ಪ್ರೀತಿಯಂತೆ ನಾಟಕ ಮಾಡಿ ಸ್ವಾಭಾವಿಸಿತ್ರ ಈ ಪ್ರಕಾಶ್ ಚಾಲನ ಅನಿಸಿಕೊಳ್ಳುತ್ತಾರೆ. ನನ್ನ ತಮ್ಮ ಇರುವ ಸ್ಥಳಕ್ಕೆ ನಿನ್ನನ್ನು ಕಳಿಸತ್ತಾರೆ. ನನ್ನ ಹೆಸರು ಪ್ರಕಾಶನೇ ಅಲ್ಲ.